ನಮಸ್ತೆ ಎಲ್ಲರಿಗೂ, welcome to the World of Knowledge. ಇವತ್ತಿನ ವಿಡಿಯೋದಲ್ಲಿ ನಾವು ಸಂಕಲಾತ್ಮಕ ಪರೀಕ್ಷೆ 2, ವಿಷಯ ಗಣಿತ, ಒಂದನೇ ತರಗತಿಗೆ 20 ಅಂಕಗಳನ್ನು ಬಳಸ್ಕೊಂಡು ಒಂದು ಮಾದರಿ ಪ್ರಶ್ನೆ ಪತ್ರಿಕೆ ಯಾವ ರೀತಿ ಮಕ್ಕಳಿಗೆ ತಗೋಬೇಕು ಅಂತ ಒಂದು ಡೆಮೋ ಕ್ಲಾಸ್ ಇದೆ, ಅದನ್ನು ನೋಡೋಣ ಬನ್ನಿ. ಸೊ ಇಲ್ಲಿ ಕಾಣ್ಬೋದು ಪ್ರಶ್ನೆ ಪತ್ರಿಕೆ. ಇದು ನಿಮಗೆ ತಿಳಿದಿರೋ ಹಾಗೆ ನಿಮಗೆ ಬಿಟ್ಟಿರೋದು, ಮಕ್ಕಳ ಸಾಮರ್ಥ್ಯಕ್ಕೆ ಅನುಗುಣವಾಗಿ ನೀವು ಪ್ರಶ್ನೆ ಪತ್ರಿಕೆಯನ್ನು ತೆಗಿಬೋದು. ಇದು ಒಂದು ಮಾದರಿ ಅಷ್ಟೇ. ಇಲ್ಲಿ ಮಕ್ಕಳನ್ನು ಬಳಸ್ಕೊಂಡು ಮೌಲ್ಯಮಾಪನವನ್ನು ಮಾಡ್ತಾ ಇದ್ದೀನಿ. ಇದೊಂದು ಮಾದರಿ ಮೌಲ್ಯಮಾಪನ ನೋಡಿ ಯಾವ ಥರ ಮಾಡಬಹುದು ಅಂತ. ಸೊ 1ರಿಂದ 10 ಸಂಖ್ಯೆಗಳನ್ನು ಇಲ್ಲಿ ಕಾಣ್ಬೋದು. ನಾಗರಾಜ್, ಹೌದಲ್ಲ? ಹಾಂ, ಈಗ ನೀ ಏನು ಮಾಡ್ಬೇಕು ಗೊತ್ತಾ? ಸಂಖ್ಯೆ 5 ತೋರಿಸು. 5ರ ಮುಂದಿನ ಸಂಖ್ಯೆ ಯಾವುದು?
6.
ಎಷ್ಟು?
6.
Very good. ಹಾಂ, 9 ಸಂಖ್ಯೆಯನ್ನು ತೋರಿಸು. ಹಿಂದಿನ ಸಂಖ್ಯೆ ಯಾವುದು?
8.
8. Very good. ಹಾಂ, ಈಗ ಸಂಖ್ಯೆ 4 5 6 ನೋಡಬೇಕು. ಎಲ್ಲಿದೆ ಆ 4 5 6 ತೋರಿಸು. 4 5 6 ತೋರಿಸು.
6 5 4.
ಹಾಂ, 4 5 6 ಇದೆಯಲ್ಲ, 4 5 6ರ ಮಧ್ಯ, ಮಧ್ಯ ಅಂದರೆ ನಡಬರ್ಕಿರೋ ಸಂಖ್ಯೆ ಯಾವುದು ತೋರಿಸು.
5.
5. Very good. So ಇದು 2 3 ಪ್ರಶ್ನೆಗಳನ್ನು ಕೇಳಿದೆ, ಹಿಂದೆ ಮುಂದೆ ಮಧ್ಯಕ್ಕೆ ಸಂಬಂಧಪಟ್ಟಂತೆ. ಹಾಗಾಗಿ ಇದು 3 ಅಂಕಿಗಳ ಪ್ರಶ್ನೆ. ಈಗ ಹೆಚ್ಚು ಕಡಿಮೆ ಸಮ ಇವುಗಳನ್ನು ಬಳಸ್ಕೊಂಡು 3 ಅಂಕಗಳ ಪ್ರಶ್ನೆಯನ್ನು ಕೇಳ್ತಾ ಇದ್ದೀನಿ ಮಕ್ಕಳಿಗೆ. ಸೊ ಇಲ್ಲಿ ಕಾಣ್ಬೋದು ಚಿಹ್ನೆಗಳಿವೆ ಮತ್ತು ಸಂಖ್ಯೆಗಳಿದ್ದಾವೆ. ನೋಡೋಣ, ಮಕ್ಕಳಿಗೆ ಮೌಲ್ಯಮಾಪನ ಮಾಡೋಣ.
ಹೆಚ್ಚು ಕಡಿಮೆ ಸಮ.
Very good. ಇನ್ನೊಂದ್ಸಲ ಹೇಳು.
ಹೆಚ್ಚು ಕಡಿಮೆ ಸಮ.
ಹಾಂ, ಈ ಚಿಹ್ನೆಗಳನ್ನು ಬಳಸ್ಕೊಂಡು ಅಲ್ಲಿ ಕೊಟ್ಟಿರೋ ಲೆಕ್ಕವನ್ನು ಬಿಡಿಸ್ಬೇಕು ನೀನು, ಆಯಿತಾ? ಹಾಂ, ಯಾಕಿಟ್ಟೆ ಅದನ್ನು? ಅದನ್ನು ಯಾಕಿಟ್ಟೆ? 3 10 ಹೌದಲ್ಲ? ಹಾಂ, ಯಾವ್ದು ದೊಡ್ಡದು ಅದರಲ್ಲಿ?
ಇದು.
3 10 ಇದೆಯಲ್ಲ, ಯಾವುದು ದೊಡ್ಡದು?
ಇದು.
ಇದಂದರೆ ಏನದು?
10.
10. Very good. ಹಾಂ, ಈಗ ನೆಕ್ಸ್ಟ್ ಸಂಖ್ಯೆ ನೋಡು. 2 ಸಂಖ್ಯೆ ಇದ್ದಾವಲ್ಲ, ಯಾವ್ಯಾವು? Very good. 5 ಮತ್ತು 5 ಸಮ. ಏನದು?
ಸಮ.
ಸಮ. ಓಕೆ, ಮುಂದಿನ ಸಂಖ್ಯೆ 7 2 ಇದೆಯಲ್ಲ, ಯಾವ ಚಿಹ್ನೆಯನ್ನು ಹಾಕ್ತೀಯಾ? ಹೇಗಿರ್ತೀಯಾ? Very good. So ಈ ರೀತಿ 3 ಅಂಕಗಳ ಪ್ರಶ್ನೆ ನಾವು ಮೌಖಿಕವನ್ನು ಮಾಡ್ಬೋದು. ಮುಂದಿನ ಪ್ರಶ್ನೆ, ಲೆಕ್ಕವನ್ನು ಬಿಡಿಸಿ ಉತ್ತರ ಹೇಳು ಅಂತ ಇದೆ. ಸೊ ಇಲ್ಲಿ ಕಾಣ್ಬೋದು, ಒಂದು ಪ್ರಶ್ನೆಯನ್ನು ಹಾಕಿದ್ದೀನಿ ಮಕ್ಕಳಿಗೆ. 5ಕ್ಕೆ 5 ಸೇರಿಸಿದಾಗ, ಸಿಂಧು, 5ಕ್ಕೆ 5 ಸೇರಿಸಿದಾಗ ಎಷ್ಟಾಗುತ್ತೆ?
10.
ಹಾಂ, ಇಡಲಿ ಉತ್ತರ ಇಡು.
Very good. ಸಂಕಲನಕ್ಕೆ ಸಂಬಂಧಪಟ್ಟಂತೆ ಒಂದು ಪ್ರಶ್ನೆ ಆಯಿತು. ಈಗ ವ್ಯವಕಲನಕ್ಕೆ ಸಂಬಂಧಪಟ್ಟಂತೆ ಇಲ್ಲಿ ಕಾಣ್ಬೋದು. 10ರಲ್ಲಿ 9 ಕಳೆದಾಗ ಎಷ್ಟು ಉಳಿಯುತ್ತೆ ಸಿಂಧು? 10 ಇಟ್ಕೋ.
1.
1 ಉಳಿಯಿತು. ಓಕೆ. ಹಾಂ, ಉತ್ತರ ಇಡೋದನ್ನು ಎಲ್ಲೈತೆ ನೋಡು, ಒತ್ತು. Very good. So 10ರಲ್ಲಿ 9 ಕಳೆದಾಗ 1 ಬಂತು. Very good. ಮುಂದಿನ ಪ್ರಶ್ನೆ, ದೊಡ್ಡ ಸಂಖ್ಯೆ, ಚಿಕ್ಕ ಸಂಖ್ಯೆ ಅಥವಾ ಗರಿಷ್ಠ ಸಂಖ್ಯೆ ಮತ್ತು ಕನಿಷ್ಠ ಸಂಖ್ಯೆ. ಹಾಂ, ರೇಣುಕಾ, 10, 9, 1. ನೀ ಹೇಳು, ಯಾವ್ಯಾವ ಸಂಖ್ಯೆ ಇಟ್ಟಿದ್ದೀ?
10, 9, 1.
ಹ್ಞೂ ಹ್ಞೂ ಹಾಂ, ಆ ಮೂರು ಸಂಖ್ಯೆಗಳಲ್ಲಿ ಯಾವುದು ದೊಡ್ಡದು, ಅತಿ ದೊಡ್ಡದು?
10.
10. ಅತಿ ಕಡಿಮೆ, ಚಿಕ್ಕದು, ಅತಿ ಚಿಕ್ಕದು ಯಾವುದು?
1.
1. Very good. ಮುಂದಿನ ಪ್ರಶ್ನೆ, ಏರಿಕೆ ಮತ್ತು ಇಳಿಕೆ ಕ್ರಮದಲ್ಲಿ ಒಂದು ಪ್ರಶ್ನೆಗೆ ಏರಿಕೆಗೆ 2 ಅಂಕ, ಇಳಿಕೆ ಕ್ರಮಕ್ಕೆ 2 ಅಂಕ. ನೋಡೋಣ. ಅನುಶ್ರೀ, ಈಗ 1ರಿಂದ 5 ಸಂಖ್ಯೆಗಳನ್ನು ಏರಿಕೆ ಕ್ರಮದಲ್ಲಿ ಜೋಡಿಸು.
1, 2,
ಹ್ಞೂ ಹ್ಞೂ ಜೋರಾಗಿ ಹೇಳಬೇಕು.
3, 4, 5.
ಹ್ಞೂ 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 ಸೊ ಇದು ಏರಿಕೆ ಕ್ರಮ, ಹೌದಾ? ಏನದು?
ಏರಿಕೆ ಕ್ರಮ.
ಹಾಂ, ಈಗ ಇಳಿಕೆ ಕ್ರಮ ತೋರಿಸು.
5,
Very good.
4, 3,
Very good. Very good.
1.
ಅಲ್ಲ, ಫಸ್ಟ್ 2 ಇಡಬೇಕು.
2, 1.
Very good. Very good. Good. So ಆಕೃತಿಗಳ ಮೇಲೆ ಒಂದು ಪ್ರಶ್ನೆ 4 ಅಂಕಗಳಿಗೆ. ಹಾಂ, ಸಾನ್ವಿಕಾ, ಈಗ ಅದರಲ್ಲಿ ಇಲ್ಲಿ ಆಕೃತಿಯನ್ನು ನೋಡ್ಬೋದಲ್ಲ? ಆಕೃತಿಗಳ ಹೆಸರು ಹೇಳು.
ಆಯತ.
ಯಾವುದು ತೋರಿಸ್ಬೇಕಲ್ಲ? ಹಾಂ, ಆಯತ. ಹಾಂ.
ವೃತ್ತ.
ಹಾಂ, ವೃತ್ತ.
ಚೌಕ.
ಓಕೆ.
ತ್ರಿಭುಜ.
ತ್ರಿಭುಜ. Very good. ಹೋಗು. ಈಗ ಅಲ್ಲಿ ನಿನ್ನ ಹತ್ರ 15 ಬಿಲ್ಲೆಗಳನ್ನು ನಿನಗೆ ಕೊಟ್ಟಿದ್ದೀನಿ, ಆಯಿತಾ? ಆ 15 ಬಿಲ್ಲೆಗಳನ್ನು ನೀನು ಒಂದು ಗುಂಪಿನಲ್ಲಿ 3 ಬಿಲ್ಲಿ ಬರೋ ಹಾಗೆ ಗುಂಪುಗಳನ್ನು ಮಾಡು. Very good. ಈಗ 3ರ ಗುಂಪು ಎಷ್ಟದು? ಎಷ್ಟು ಗುಂಪುಗಳದಾವಲ್ಲಿ?
5.
5 ಗುಂಪು. ಸೊ 15ನ್ನು 3ರಂತೆ ಗುಂಪು ಮಾಡಿದಾಗ ಎಷ್ಟು ಗುಂಪುಗಳಾದವು ಅಲ್ಲಿ?
5.
5 ಗುಂಪುಗಳು. Very good, good. So ನೋಡಿದ್ರಲ್ಲ, ಈ ರೀತಿಯಾಗಿ ನಾವು 20 ಅಂಕಗಳಿಗೆ ಮೌಖಿಕ ಪ್ರಶ್ನೆ ಪತ್ರಿಕೆಯನ್ನು ಕೇಳ್ಬೋದು. ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಕೊಡಿ ಮತ್ತು ಶೇರ್ ಮಾಡಿ. ಧನ್ಯವಾದ.